ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ನಾನಿವತ್ತು ವಾಮದೇವ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಾಮಿ ಜಗದಾಧಾರ ಮಕ್ಷರಂ ಭವನಾಶನಂ ಭಕ್ತಿಗಮ್ಯಂ ಮಹಾದೇವಂ ಶಂಕರಂ ಶಿವಮಚ್ಯುತಂ. ವಾಮದೇವ ಮಹರ್ಷಿಗಳು ಶಿವಭಕ್ತರು. ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರ ತಂದೆ ತಾಯಿಗಳ ಬಗ್ಗೆ ಗೊತ್ತಿಲ್ಲ, ಆದರೆ ಅವರ ತಾಯಿ ಇವ್ರ ಗರ್ಭದಲ್ಲಿರ್ಬೇಕಾದ್ರೇ ಪೂರ್ವಜನ್ಮದ ಪುಣ್ಯದಿಂದ ಆತ್ಮಜ್ಞಾನವನ್ನು ಆ ಮಗು, ಅಂದರೆ ಈ ವಾಮದೇವ ಮಹರ್ಷಿಗಳು ತಾಯಿಯ ಗರ್ಭದಲ್ಲಿದ್ದಾಗಲೇ ಪೂರ್ವ ಜನ್ಮ ಪುಣ್ಯದಿಂದ ಆತ್ಮಜ್ಞಾನವನ್ನ ಗಳಿಸಿದ್ರು ಅಂತಕ್ಕಂಥದ್ದು ನಮಗೆ ಉಲ್ಲೇಖ ಇದೆ. ಅಂದರೆ ಅವರ ಅಪ್ಪ ಅಮ್ಮನ ಬಗ್ಗೆ ಗೊತ್ತಿಲ್ಲ, ಬಟ್ ಈ ವಿಷಯ ತಿಳಿಯಕ್ಕೆ ನಮಗೆ ಗೊತ್ತಾಗುತ್ತೆ. ಆದ್ರಿಂದ ಅಗ್ನಿ ಮುಂತಾದ ಅನೇಕ ದೇವತೆಗಳು ಅವರ ಹಿಂದಿನ ಜನ್ಮದ ವೃತ್ತಾಂತಗಳನ್ನು ಕುರಿತು ಅರಿವು ಹೊಂದಿದ್ದನು. ಭೇದಿಸಲು ಅಸಾಧ್ಯವೆನಿಸ್ತಕ್ಕಂತಹ ಉಕ್ಕಿನ ಕೋಟೆಗಳಂತಿರ್ತಕ್ಕಂತಹ ಹಿಂದಿನ ಜನ್ಮಗಳ ಸಂಸ್ಕಾರಗಳನ್ನು ಸಂಸಾರ ಬಂಧನದಲ್ಲಿ ಸಿಲುಕಿಕೆ ವಿಫಲವಾಗ್ತಿದ್ವು. ಅಂದರೆ ಅವ್ರು ಏನು ಹೇಗಿತ್ತು ಒಂದು ಸಂಸ್ಕಾರ ಹಿಂದಿನ ಜನ್ಮದ್ದು ಅಂತಂದರೆ, ಈಗ ಅವನು ಸಂಸಾರದಲ್ಲಿ ಸಿಕ್ಕಾಕೊಳ್ಳೇಬಾರ್ದು, ಆ ಮಟ್ಟಕ್ಕೆ ಅದನ್ನು ಹಿಡಿದಿಡ್ತಾ ಇದ್ವು. ಆ ರೀತಿ ಅವನಿಗೆ ಒಂದು ಸಿಚುವೇಶನ್ ಇತ್ತು. ಅವನ ತನ್ನ ಮೊನಚಾದ ಮೂಗಿನಿಂದ ಗಿಡುಗ ಪಕ್ಷಿ ಬಲೆ ಹೇಗೆ ಕತ್ತರಿಸುತ್ತೋ ಹಾಗೆ ವಾಮದೇವ ಆತ್ಮಜ್ಞಾನ ಸಾಧನೆಯ ಮೂಲಕ ಸಂಸಾರದಲ್ಲಿ ಬಂಧಿತನಾಗದೆ ಜರಾಮರಣಗಳ ಭಯದಿಂದ ಮುಕ್ತನಾಗ್ತಾನೆ. ಅಂದರೆ ಯಾವ ಸಂಸಾರದ ಯಾವ ಒಂದು ಜಂಜಾಟಗಳು ಸಿಕ್ಕೊಳ್ಳಿಲ್ಲ ವಾಮದೇವ ಮಹರ್ಷಿಗಳು. ಸರ್ವಜ್ಞರಾಗ್ತಾರೆ, ಅದ್ವಿತೀಯರಾಗ್ತಾರೆ, ಅನಂತನಾಗ್ತಾನೆ. ಜ್ಞಾನ ಅಂತಕ್ಕಂತಹ ಅಮೃತವನ್ನ ಪಾಪ ಮಾಡಿರ್ತಕ್ಕಂತಹ ಯೋಗಿಯಾಗಿ ವಿರಾಜಮಾನನಾಗ್ತಾನೆ. ಯಾವತ್ತೂ ಯಾವಾಗಲೂ ಅನವರತವೂ ಆತ್ಮೋಪಾಸನೆಯಲ್ಲಿ ತೊಡಗಿ ಅಮರಯೋಗಿಯಾಗಿ ಬ್ರಹ್ಮವಿದ್ಯೆಯನ್ನು ಅರಿತು ಜಿಜ್ಞಾಸುಗಳಾಗಿರ್ತಕ್ಕಂತಹ ಆಚಾರ್ಯ ಪರಂಪರೆಯಲ್ಲಿ ಅಗ್ರಗಣ್ಯ ಸ್ಥಾನವನ್ನ ಪಡಿತಾನೆ ವಾಮದೇವ. ವಾಮದೇವನ ಆತ್ಮೋಪಾಸನೆಯ ವಿಧಾನ ಜ್ಞಾನಾಪೇಕ್ಷೆಯುಳ್ಳವರಿಗೆ ಒಂದು ಆದರ್ಶಪ್ರಾಯ ಅಂತಕ್ಕಂಥ ಅನ್ನೋದನ್ನೇ ನಾವು ಹೇಳಬಹುದು. ಹುಟ್ಟಿದಾಗಿಂದನೇ ಆತ್ಮಜ್ಞಾನಿ ಅಂತ ನಾನು ಹೇಳಿದೆ. ವಾಮದೇವ ಬೆಳೆದು ದೊಡ್ಡವನಾಗ್ತಾನೆ, ಅವನಿಗೆ ಶಿಷ್ಯವೃಂದಗಳು ಬೆಳೆಯುತ್ತೆ. ಜ್ಞಾನಾರ್ಜನೆಗಾಗಿ ಬಂದವರಿಗೆಲ್ಲರಿಗೂ ವಿಜ್ಞಾನ ಭಿಕ್ಷೆಯನ್ನು ಕೊಡ್ತಾ ಇರ್ತಾನೆ. ಯಾವ ಪ್ರತಿಫಲವನ್ನೂ ಅಪೇಕ್ಷಿಸೋದಿಲ್ಲ. ದ್ವಂದ್ವಾತೀತನಾಗಿರ್ತಾನೆ. ಶಂಕರನೋನ್ನು ಹಾಗೆ ಪ್ರಕಾಶಿಸುತ್ತಾ ಇರ್ತಾನೆ. ಯಾವಾಗಲೂ ಅವನ ಮನಸ್ಸು ಪರಬ್ರಹ್ಮನಲ್ಲಿ ಲೀನವಾಗಿತ್ತು. ಅಖಿಲ ಲೋಕಗಳಿರ್ತಕ್ಕಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಜೀವರಾಶಿಯ ಜನ್ಮ ಕರ್ಮ ಪರಂಪರೆ ಎಲ್ಲವೂ ಅವನಿಗೆ ಗೊತ್ತಾಗ್ತಿತ್ತು ನೋಡಿ. ವಾಮದೇವ ವಿಭೂತಿಯಿಂದ ಭೂಷಿತನಾಗಿದೆ. ಯಾವ ವಾಮದೇವ ಅಂದ ತಕ್ಷಣ ವಿಭೂತಿ ಅಂತ ಹಚ್ಕೊಂಡಿರೋ ಮುಖನೇ ಜ್ಞಾಪಕಕ್ಕೆ ಬರೋದು. ಅವನು ಒಂದಿಷ್ಟು ಜನ ಶಿಷ್ಯರ ಜೊತೆ ಸೇರಿಕೊಂಡು ಭೂಸಂಚಾರ ಮಾಡಲಿಕ್ಕೆ ಅಂತ ಹೋಗ್ತಾನೆ. ಆದರೆ ಎಲ್ಲ ಕಡೆನಲ್ಲೂ ಎಲ್ಲಿ ನೋಡಿದ್ರು ಅಣು ಅಣುವಿನಲ್ಲೂ ಪರಮೇಶ್ವರನ ದರ್ಶನವೇ ಆಗ್ತಾ ಇತ್ತು ವಾಮದೇವರಿಗೆ. ಆದ್ರಿಂದ ಮುನಿ ಬ್ರಹ್ಮಾಂಡದಲ್ಲಿ ಬಹಳ ತೇಲ್ತಾ ಇರ್ತಾನೆ. ಎಲ್ಲಿ ನೋಡಿದ್ರು ಈಶ್ವರ, ಯಾರನ್ನು ನೋಡ್ರು ಈಶ್ವರ, ಯಾವ ವಸ್ತು ನೋಡಿದ್ರು ಈಶ್ವರ, ಯಾವ ಕಡೆ ನೋಡಿದ್ರು ಈಶ್ವರ. ಹೀಗೆ ಅವನು ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಸುಮೇರು ಶೃಂಗ ಅಂತಕ್ಕಂತಹ ಪರ್ವತ ಶಿಖರವನ್ನು ಮುಟ್ತಾನೆ. ಅಲ್ಲಿ ಸ್ಕಂದ ಸರೋವರದಲ್ಲಿ ಮಹರ್ಷಿ ಮತ್ತೆ ಅವರ ಶಿಷ್ಯರು ಸ್ನಾನ ಮಾಡ್ತಾರೆ. ಅಲ್ಲಿ ಕುಮಾರಸ್ವಾಮಿ ದರ್ಶನವಾಗುತ್ತೆ. ವಾಮದೇವ ಭಕ್ತಿಯಿಂದ ಸ್ತೋತ್ರ ಮಾಡ್ತಾನೆ. ದೇವ, ನೀನು ಓಂಕಾರ ಸ್ವರೂಪನಾಗಿರ್ತಕ್ಕಂಥವನು, ಓಂಕಾರದಲ್ಲಿರ್ತಕ್ಕಂತಹ ಅಂತರಾರ್ಥವನ್ನು ತಿಳಿಯಪಡಿಸ್ತಕ್ಕಂತಹ ಮಹಾತ್ಮ ನೀನು, ಶಿವಪುತ್ರನು, ಸ್ಕಂದನು ನೀನೆ, ಕಾರ್ತಿಕೇಯ ನೀನೆ, ಷಡಕ್ಷರ ಸ್ವರೂಪನು ನೀನೆ, ಆರು ಮುಖಗಳಿಂದ ಶೋಭಿಸ್ತಾ ಇರ್ತಕ್ಕಂತಹ ಶಾಂತದಾಂತನಾದ ನಿನಗೆ ನಮಸ್ಕಾರ. ದೇವ, ಬ್ರಹ್ಮಾದಿ ದೇವತೆಗಳು, ಮಹರ್ಷಿಗಳು, ಯಕ್ಷ ಕಿನ್ನರ ಕಿಂಪುರುಷರು ನಿನ್ನನ್ನು ಕೀರ್ತಿಸ್ತಾರೆ. ಸ್ವಾಮಿ, ನನ್ನ ಪ್ರಣಾಮಗಳನ್ನು ನೀನು ಸ್ವೀಕರಿಸು ಅಂತ ಹೇಳಿ ಕುಮಾರಸ್ವಾಮಿಗೆ ಸಪ್ರದಕ್ಷಿಣೆ ಮಾಡಿ ಸಾಷ್ಟಾಂಗ ದಂಡ ಪ್ರಣಾಮವನ್ನು ಮಾಡ್ತಾನೆ. ತುಂಬ ಖುಷಿಯಾಗುತ್ತೆ ಕುಮಾರಸ್ವಾಮಿಗೆ. ಅವನು ವಾಮದೇವನನ್ನ ಆಲಂಗಿಸಿಕೊಂಡು, ಮುನೀಂದ್ರ, ನಿನ್ನ ಭಕ್ತಿ ಕೈಂಕರ್ಯದಿಂದ ನನಗೆ ಬಹಳ ಸಂತೋಷವಾಗಿದೆ. ಯೋಗಿಗಳಲ್ಲಿ ಅಗ್ರೇಸರನಾಗಿರ್ತಕ್ಕಂತಹ ಮುನಿವರ್ಯ, ನಿನಗೆ ಕೋರಿಕೆಗಳೇ ಇಲ್ಲ, ಆದರೂ ಕೂಡ ಲೋಕಹಿತಾರ್ಥವಾಗಿ ಯಾವುದನ್ನಾದರೂ ಕೇಳು ಅಂತ ಕೇಳಿದಾಗ ಮುನಿ ಹೇಳ್ತಾನೆ, ಭಗವಂತ, ಪ್ರಣವವನ್ನ ಉಪಾಸನೆ ಮಾಡ್ತಕ್ಕಂತಹ ವಿಧಾನವನ್ನು ನನಗೆ ತಿಳಿಸ್ಕೊಡು ಅಂತ ಕೇಳ್ತಾನೆ. ಆಗ ಕುಮಾರಸ್ವಾಮಿ ಹೇಳ್ತಾನೆ, ಮುನಿಪುಂಗವ ಕೇಳು, ಶಿವನೇ ಪ್ರಣವಾರ್ಥ ಸ್ವರೂಪನಾಗಿರ್ತಕ್ಕಂಥವನು. ಅವನು ಮನಸ್ಸಿಗೂ ಮಾತಿಗೂ ನಿಲುಕದವನೇ ಶಿವ. ಆನಂದಮಯ ಸ್ವರೂಪನಾದ ಸರ್ವೇಶ್ವರನೇ ಸೃಷ್ಟಿಕಾರಕನೂ ಜಗನ್ನಿಯಾಮಕನೂ ಆಗಿರ್ತಕ್ಕಂಥವನು. ಅವನೇ ವಿಷ್ಣು, ಅವನೇ ಸ್ವಯಂಭೂ, ಸಕಲೈಶ್ವರ್ಯ ಸಂಪನ್ನನಾಗಿರ್ತಕ್ಕಂತಹ ಆ ಶಿವನನ್ನ ಮುಮುಕ್ಷುಗಳು ಶಂಭು ಸ್ವರೂಪದಲ್ಲಿ ಧ್ಯಾನ ಮಾಡ್ತಕ್ಕಂಥವರಾಗಿರ್ತಾರೆ. ಪಂಚಮುಖನಾಗಿ, ದಶಭುಜಗಳಿಂದ ಕೂಡಿದವನಾಗಿ, ಪಂಚಾದಶ ಕಣ್ಣುಗಳನ್ನು ಹೊಂದಿದ್ದವನಾಗಿಯೂ ಇರುವ ಅವನೇ ಪ್ರಣವಾರ್ಥ ಸ್ವರೂಪನು ಅಂತ ಕುಮಾರಸ್ವಾಮಿ ಹೇಳ್ತಾನೆ. ಇನ್ನು ನಾಂದಿ ಶ್ರಾದ್ದ ಹೋಮಗಳು ಮಾಡುವ ವಿಧಾನವನ್ನ, ಪ್ರಣವವನ್ನು ಉಚ್ಚರಿಸ್ತಕ್ಕಂತಹ ರೀತಿಯನ್ನ ತಿಳಿಸ್ಕೊಡ್ತಾನೆ. ಆನಂತರ ಗುರು ಶಿಷ್ಯ ಸಂಬಂಧವನ್ನ, ವ್ಯಾಕರಣ ಸೂತ್ರ ಪರಿಜ್ಞಾನವನ್ನ ಹೇಳ್ಕೊಡ್ತಾನೆ. ಶಿವತತ್ವ, ಮತ್ತೆ ತತ್ವ ರಹಸ್ಯಗಳೇ ಅಲ್ಲದೆ ಇನ್ನೂ ಅನೇಕ ಪರಮಾರ್ಥಗಳನ್ನು ಕೂಡ ಕುಮಾರಸ್ವಾಮಿ ವಾಮದೇವನಿಗೆ ಅನುಗ್ರಹಿಸ್ತಾನೆ. ಹೇಳ್ತಾನೆ, ಮುನಿಕುಲ ತಿಲಕ, ನೀನು ಶಿವಭಕ್ತನಾಗಿರ್ತಕ್ಕಂಥವನಾಗಿದ್ದೀಯೇ, ಅದ್ವೈತ ಜ್ಞಾನದಲ್ಲಿ ನಿಧಿಯಾಗಿರ್ತಕ್ಕಂಥವನಾಗಿದ್ದೀಯೇ, ನಿನ್ನ ವೀಕ್ಷಣೆಯಿಂದಲೇ ಮಾನವರು ಪುನೀತರಾಗೋರು, ನೀನು ಮಹಾಯೋಗಿಯಾಗಿರುವುದರಿಂದಲೇ ನಿನಗೆ ಈ ದೇವರಹಸ್ಯವನ್ನು ನಾನು ಹೇಳ್ಕೊಟ್ಟಿದ್ದೇನೆ. ಶ್ರದ್ಧೆ, ಭಯ, ಭಕ್ತಿ ಯಾರಿಗಿದೆಯೋ ಅವ್ರಿಗೆ ಮಾತ್ರವೇ ಇದನ್ನು ಬೋಧಿಸುತ್ತಾ ಕಲ್ಯಾಣ ನಿಮಿತ್ತ, ಲೋಕ ಕಲ್ಯಾಣ ನಿಮಿತ್ತ ನೀನು ಕಾರ್ಯಾಚರಣೆಯಲ್ಲಿ ತೊಡಗಿ ಶ್ರೇಯಸ್ಸನ್ನು ಹೊಂದು ಅಂತ ಹೇಳಿ ಹಾರಿಸ್ತಾನೆ. ಆನಂದ ತುರಿತನಾಗಿರ್ತಕ್ಕಂಥ ವಾಮದೇವ ದುಂಬಿಯ ಪದ್ಮಪುಷ್ಪಗಳ ಮೇಲೆ ಎರಗೋ ಹಾಗೆ ಕುಮಾರಸ್ವಾಮಿಯ ಚರಣಗಳಲ್ಲಿ ಎರಗ್ತಾನೆ. ಕುಮಾರಸ್ವಾಮಿಯ ಕೃಪೆಗೆ ಪಾತ್ರನಾಗಿರ್ತಕ್ಕಂಥ ವಾಮದೇವ ಗುರುತತ್ವ ಲಾಭವನ್ನ, ಗುರುವು ಶಿಷ್ಯನಿಗೆ ಬೋಧಿಸ್ತಕ್ಕಂಥ ವಿಧಾನವನ್ನ ತಿಳಿದುಕೊಳ್ತಾನೆ ಹಾಗೂ ಯುಕ್ತಿ ಸಾಮ್ರಾಜ್ಯವನ್ನು ಹೊಂದುವ ಉಪಾಯವನ್ನು ಕೂಡ ತಿಳಿದುಕೊಳ್ತಾನೆ ವಾಮದೇವ ಮಹರ್ಷಿ. ಹೀಗೆ ನಿಯಮಪೂರ್ವಕವಾಗಿ ಯಾವ ಮನುಷ್ಯ ಗುರುವಿನ ಆರಾಧನೆ ಮಾಡ್ತಕ್ಕಂಥವನಾಗಿರ್ತಾನೋ ಅಂತಹ ಪುಣ್ಯಾತ್ಮನಿಗೆ ಇಹಲೋಕದಲ್ಲಿ ಲಾಭವೂ ಪರಲೋಕದಲ್ಲಿ ಶಿವಸಾಯುಜ್ಯವೂ ಲಭ್ಯವಾಗುವುದು ಸತ್ಯ. ಇದು ಪರಮರಹಸ್ಯವಾದ ವೇದಾಂತ ಸಿದ್ಧಾಂತವಾಗಿದೆ. ಇಂತಹ ಅನೇಕ ವಿಷಯಗಳು ಕುಮಾರಸ್ವಾಮಿಯ ಬೋಧನೆಯಿಂದ ವಾಮದೇವರಿಗೆ ಲಭ್ಯವಾಗುತ್ತೆ. ಈ ತತ್ವರಹಸ್ಯಗಳನ್ನ ಭಕ್ತ ಜನರಲ್ಲಿ ಪ್ರಸ್ತುತಪಡಿಸ್ತಾ ವಾಮದೇವ ಭೂಲೋಕದಲ್ಲಿ ಸಂಚರಿಸ್ತಾ ಇರ್ತಾನೆ. ಕುಮಾರಸ್ವಾಮಿಯು ಜನನೀ ಜನಕರನ್ನು ಸ್ಮರಿಸುತ್ತಾ ಕೈಲಾಸಕ್ಕೆ ಹೊರಡ್ತಾನೆ. ನಂತರ ವಾಮದೇವನು ಸಹ ಕೈಲಾಸ ಪರ್ವತಕ್ಕೆ ಹೋಗಿ ಅಲ್ಲಿ ಪಾರ್ವತಿ ಪರಮೇಶ್ವರರ ದರ್ಶನ ಮಾಡಿ ಪಾದಗಳಿಗೆ ನಮಸ್ಕರಿಸಿ ಪರಿಪರಿಯ ವೇದಸಮ್ಮತವಾದ ಸ್ತೋತ್ರಗಳಿಂದ ಅವರನ್ನು ಸಂತೋಷಪಡಿಸ್ತಾನೆ. ಶಿವಪಾರ್ವತಿಯರ ಕಟಾಕ್ಷಗಳನ್ನು ಗಳಿಸಿ ಕೆಲವು ಕಾಲ ಅವರ ಸನ್ನದಿಯಲ್ಲಿ ಅಲ್ಲಿ ತಂಗ್ತಾನೆ. ಒಂದು ದಿವಸ ವಾಮದೇವ ಶಿವಪಂಚಾಕ್ಷರ ಜಪಿಸ್ತಾ ಜಪಿಸ್ತಾ ಭೂಲೋಕದಲ್ಲಿ ಸಂಚಾರ ಮಾಡ್ತಿರ್ತಾನೆ. ಕ್ರೌಂಚಾರಣ್ಯ ಮಾರ್ಗದ ಮೂಲಕ ಅವನು ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಮಹಾಭಯಂಕರಾಕಾರ, ವಿಚಿತ್ರ ದೇಹವುಳ್ಳವನು ಆಗಿರ್ತಕ್ಕಂತಹ, ಉಗ್ರವಾದ ಕಣ್ಣುಳ್ಳವನು ಆಗ್ತಕ್ಕಂತಹ, ಆಹಾರ ಆಹಾರ ಅಂತ ಬಡಬಡಿಸ್ತಾ ಇರ್ತಕ್ಕಂಥವನು ಆದ ಒಬ್ಬ ಬ್ರಹ್ಮ ರಾಕ್ಷಸನು ಓಡೋಡ್ ಬರ್ತಾ ವಾಮದೇವನನ್ನ ನುಂಗೇ ಬಿಡ್ತೀನಿ ಅನ್ನೋ ಹಾಗೆ ಅವನ ಮೇಲೆ ಎರಗುತ್ತಾನೆ. ಅವನು ಉಗ್ರ, ಮತ್ತ, ಕ್ರೂರ ಆ ಬ್ರಹ್ಮ ರಾಕ್ಷಸ. ಅವನು ನೋಡ್ತಕ್ಕಂತಹ ವಾಮದೇವನಿಗೆ ಒಂಚೂರು ಭಯವೇ ಆಗಲಿಲ್ಲ. ಯಾರಾದರೂ ಇಂಥವ್ರು ನೋಡಿದ ತಕ್ಷಣ ಅಲ್ಲೇ ಬೆವರು ಬಿಡ್ತಾರೆ. ಇವ್ರಿಗೆ, ವಾಮದೇವರಿಗೆ ಒಂಚೂರು ಭಯವೇ ಆಗಲಿಲ್ಲ. ನಿಶ್ಚಲ ಚಿತ್ತದಿಂದ ನಿಂತುಕೊಂಡಿರ್ತಾರೆ. ಆ ರಾಕ್ಷಸ ಮಹರ್ಷಿಯನ್ನು ಬಲವಾಗಿ ಹಿಡಿದುಕೊಂಡು ತನ್ನ ಹಲ್ಲುಗಳಿಂದ ಕಚ್ಚಕ್ಕೆ ಪ್ರಯತ್ನಿಸಿದ ಅಷ್ಟೇ.
ಸ್ಪರ್ಶಮಣಿಯ ಸೋಕಿದ ಮಾತ್ರವೇ ಲೋಹವು ಬಂಗಾರವಾಗಿ ಪರಿವರ್ತನೆಗೊಳ್ಳುವ ಹಾಗೆ, ಮಾನಸ ಸರೋವರದಲ್ಲಿ ಮುಳುಗಿದ ಕಾಗೆ ರಾಜಹಂಸದಂತೆ ಪರಿಣಮಿಸುವ ಹಾಗೆ, ಅಮೃತಪಾನ ಮಾಡಿರ್ತಕ್ಕಂಥ ಮನುಷ್ಯ ದೈವತ್ವ ಹೊಂದುವ ಹಾಗೆ, ಆ ರಾಕ್ಷಸ ತನ್ನ ಪಾಪಗಳೆಲ್ಲವೂ ಧೂಳೀಪಟವಾದರಂತೆ ನಿರ್ಮಲ ಚಿತ್ತ ಹೊಂದಿದವನಾಗಿ ಕೈಗಳನ್ನು ಜೋಡಿಸಿ, ಮಹಾತ್ಮ ಶರಣು ಶರಣು, ನನ್ನ ಅಪರಾಧವನ್ನು ಗಣಿಸದೆ ನೀನು ನನ್ನನ್ನು ಮನ್ನಿಸಿ ದಿವ್ಯತ್ವವನ್ನು ಪ್ರಸಾದಿಸಿರ್ತಕ್ಕಂಥವನಾಗಿದ್ದೀಯೇ. ನಾನು ಹೇಗೆ ಕೃತಜ್ಞತೆ ಸಲ್ಲಿಸಬೇಕೋ ಗೊತ್ತಾಗ್ತಾ ಇಲ್ಲ ಸ್ವಾಮಿ, ನಿನ್ನ ದರ್ಶನದಿಂದ ನಾನು ಪುನೀತನಾಗಿರ್ತಕ್ಕಂಥವನಾಗಿದ್ದೇನೆ ಅಂತ ಹೇಳ್ತಾನೆ. ಆಗ ವಾಮದೇವ ಹೇಳ್ತಾನೆ, ಯಾರಪ್ಪ ನೀನು, ನಿನಗಿಂತಹ ದುರವಸ್ಥೆ ಒದಗಲು ಕಾರಣ ಏನಪ್ಪ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಪೂಜ್ಯರೇ, ನಾನು ಹಿಂದೆ ಯವನ ರಾಜ್ಯವನ್ನು ಆಳುತ್ತಿದ್ದೆ. ಅನೇಕ ಮಂದಿ ಸ್ತ್ರೀಯರನ್ನು ಸೆರೆ ಹಿಡಿದು ನನ್ನ ಕಾಮತೃಷ್ಣೆಯನ್ನು ಸಣಿಸ್ಕೋತಾ ಇದ್ದೆ. ಪ್ರತಿದಿನ ಒಬ್ಬಳು ಸುಂದರಳಾದ ತರುಣಿಯನ್ನು ಕರೆದುಕೊಂಡ್ಬಂದು ಉಪಭೋಗಿಸಿದ ನಂತರ ಅವಳನ್ನು ಬಂಧನದಲ್ಲಿಡುತ್ತಿದ್ದೆ. ಕಾಲಕ್ರಮದಲ್ಲಿ ನಾನು ರೋಗಪೀಡಿತನಾಗಿ ಮರಣ ಹೊಂದಿದೆ. ಅನೇಕ ವರ್ಷಗಳು ಯಮಲೋಕದಲ್ಲಿ ಯಾತ್ರೆಗಳನ್ನು ಅನುಭವಿಸಿದೆ. ಮರು ಜನ್ಮದಲ್ಲಿ ಪಿಶಾಚಿಯಾಗಿ ಹುಟ್ಟಿ ಕಾಡು ಮೇಡುಗಳಲ್ಲೆಲ್ಲ ಅಲದೆ. ಮತ್ತೆ ಅನೇಕ ಜನ್ಮಗಳು ಹುಲಿ, ಹಾವು, ತೋಳ, ಹಂದಿ, ನರಿ, ಜಿಂಕೆ, ಆನೆ ಮೊದಲಾದ ಪ್ರಾಣಿಗಳಲ್ಲಿ ಹುಟ್ಟಿ ಈಗ ಈ ಜನ್ಮದಲ್ಲಿ ನಾನು ಬ್ರಹ್ಮರಾಕ್ಷಸನಾಗಿದ್ದೇನೆ. ಮಹಾತ್ಮ, ನಿನಗೆ ಅಪಕಾರ ಮಾಡಲು ಬಂದು ನನಗೆ ನೀನು ನಿನ್ನ ಸ್ಪರ್ಶದಿಂದ ಮುಕ್ತಿ ನನಗೆ ಸಿಕ್ತು ಅಂತ ಹೇಳ್ತಾನೆ. ನಿನ್ನನ್ನು ಸೋಕಿದ ಮಾತ್ರವೇ ನನಗೆ ಹಿಂದಿನ ಜನ್ಮಗಳ ಕುರಿತಾದ ಜ್ಞಾನ ಹಾಗೂ ನಿರ್ಮಲ ಚಿತ್ತ ಲಭ್ಯವಾಗುತ್ತೆ. ಸ್ಪರ್ಶ ಮಾತ್ರದಿಂದಲೇ ನೀನು ಪಾಪಾತ್ಮರನ್ನ ಸಮುದ್ಧರಣ ಮಾಡ್ತಕ್ಕಂಥ ಅದ್ಭುತ ಶಕ್ತಿ ನಿನ್ನಲ್ಲಿದೆ. ಇದು ಹ್ಯಾಗೆ ಸಾಧ್ಯ ಆಯಿತು, ನನಗೆ ಡೀಟೈಲಾಗಿ ಹೇಳಪ್ಪ ಅಂತ ಕೇಳ್ಕೊಳ್ತಾನೆ. ಆಗ ವಾಮದೇವ ಹೇಳ್ತಾರೆ, ಎಲವೋ ಶಿವನಿಗೆ ಪ್ರೀತಿ ಪಾತ್ರವಾದ ವಿಭೂತಿಯನ್ನು ಧರಿಸಿರ್ತಕ್ಕಂಥ ನನ್ನ ದೇಹವನ್ನು ನೀನು ತಾಕಿರ್ತಕ್ಕಂಥವನಾಗಿದ್ದೀಯೇ. ಈ ಅದ್ಭುತವು ವಿಭೂತಿಯ ಮಹಿಮೆಯೇ ಹೊರತು ನನ್ನದಲ್ಲ. ವಿಭೂತಿಯ ಪ್ರಭಾವವು ಅನನ್ಯವೂ ಅಪೂರ್ವವೂ ಆಗಿದೆ. ಕೇವಲ ಮುಕ್ಕಣ್ಣನಿಗಲ್ಲದೆ ಇತರರಿಗೆ ಅದರ ಮಹತ್ವ ತಿಳಿಯಲ್ಲ. ಸಮಸ್ತ ಪಾಪಗಳನ್ನು ಹರಣ ಮಾಡ್ತಕ್ಕಂಥ ವಿಭೂತಿಯನ್ನು ನಾನು ಯಾವಾಗಲೂ ಧರಿಸುತ್ತೇನೆ ಅಂತ ಹೇಳ್ತಾನೆ. ಅರ್ಥ ಮಾಡ್ಕೊಳ್ಳಿ, ಯಾರು ವಿಭೂತಿಯನ್ನ 24 ಗಂಟೆಗಳ ಕಾಲವು ಧರಿಸಿರ್ತಾರೋ ಅವರಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ತೊಂದರೆ ಇಲ್ಲ. ಆ ಶಿವನ ಸಂಪೂರ್ಣ ಕೃಪಾ ಕಟಾಕ್ಷ ಅವನ ಮೇಲಿರುತ್ತೆ ಅಂತ ಹೇಳ್ತಾನೆ. ನಂತರ ಶ್ರದ್ಧಾಭಕ್ತಿಗಳಿಂದ ಅವನು ಕೇಳಿದ ಕಾರಣ ವಿಭೂತಿಯ ಮಹಾತ್ಮೆಯನ್ನ ಇತಿಹಾಸ ರೂಪದಲ್ಲಿ ಸವಿಸ್ತಾರವಾಗಿ ಹೇಳ್ತಾನೆ. ತಾನೇ ತನ್ನ ಹಸ್ತದಿಂದ ಬ್ರಹ್ಮರಾಕ್ಷಸನ ವಿಭೂತಿಯನ್ನು ನೀಡುತ್ತಾನೆ. ದಿವ್ಯ ದೇಹಧಾರಿಯಾಗಿರ್ತಕ್ಕಂತಹ ರಾಕ್ಷಸ ವಾಮದೇವನನ್ನ ದೇವದೇವ ಅಂತ ಹೇಳಿ ಸ್ತೋತ್ರ ಮಾಡಿ ಅಪ್ಪಣೆ ಪಡೆದು ಹೊರಟು ಹೋಗ್ತಾನೆ.
ವಾಮದೇವ ನೃಗ ಮಹಾರಾಜನನ್ನ ಹೇಗೆ ಕರುಣಿಸ್ತಾನೆ ಅಂತಕ್ಕಂಥದ್ದು ಈ ಒಂದು ಸನ್ನಿವೇಶ ಇದೆ. ನೃಗ ಅಂತಕ್ಕಂಥ ಒಬ್ಬ ಮಹಾರಾಜ ಇರ್ತಾನೆ. ಒಂದು ದಿವಸ ಅವನು ಸೈನ್ಯ ಸಮೇತನಾಗಿ ಕ್ರೂರ ಮೃಗಗಳನ್ನು ಬೇಟೆಯಾಡಲಿಕ್ಕೆ ಹೋಗ್ತಾನೆ. ಆಗ ಒಂದು ಶರವ ಮೃಗ ಕಾಣಿಸ್ಕೊಳ್ಳುತ್ತೆ. ಅದನ್ನು ಹಿಂಬಾಲಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ದಾರಿ ತಪ್ಪೋಗ್ಬಿಡುತ್ತೆ. ಅವನಿಗೆ ತನ್ನ ಪರಿವಾರದವರ ಸುಳಿವು ಕೂಡ ಸಿಗ್ಲಿಲ್ಲ. ಅವನಿಗೆ ತುಂಬ ಬಾಯಾರಿಕೆ ಆಗಿರುತ್ತೆ, ದಣದು ಹೋಗಿರ್ತಾನೆ. ಸರಿ, ರಾಜ ದೂರ ಪ್ರಾಂತ್ಯಕ್ಕೆ ಸೇರ್ಕೊಂಡ್ಬಿಡ್ತಾನೆ. ಅಲ್ಲಿ ಒಂದು ಮರದ ನೆರಳಲ್ಲಿ ಕುದುರೆ ಕಟ್ಬಿಟ್ಟು ತಾನು ರೆಸ್ಟ್ ಮಾಡ್ತಾ ಕೂತ್ಕೊಂಡ್ಬಿಡ್ತಾನೆ. ಸರಿ, ನಿದ್ರೆ ಮಾಡ್ಕೊಂಡ್ಬಿಡ್ತಾನೆ. ಎದ್ದು ನೋಡ್ತಾನೆ. ಅಷ್ಟೊತ್ತಿಗೆ 14,000 ಸೈನ್ಯದೊಂದಿಗೆ ಒಬ್ಬ ಕಿರಾತ ರಾಜ ಬರ್ತಾನೆ, ಕಾಣಿಸ್ತಾನೆ. ಅವನು ನೃಗ ಮಹಾರಾಜನನ್ನು ಬಂಧಿಸಿರೆಂಬುದಾಗಿ ಕುದುರೆಯನ್ನು ವಶಪಡಿಸ್ಕೊಳ್ಳಿ ಅಂತ ಹೇಳಿ ತನ್ನ ಸೈನ್ಯಕ್ಕೆ ಯಾರು ಆ ಕಿರಾತ ರಾಜ ಆಜ್ಞೆ ಮಾಡ್ತಾನೆ. ಆ ಕಿರಾತಕರು ಈ ನೃಗನನ್ನು ಸಮೀಪಿಸಿದ್ರು ಅಷ್ಟೇ, ತಕ್ಷಣನೇ ರಾಜನ ದೇಹದಿಂದ ಬಿಳುಪಾದ ಶರೀರ ಛಾಯೆಯುಳ್ಳ ಬಿಲ್ಲು ಬಾಣಗಳನ್ನು, ಕತ್ತಿಯನ್ನು, ಗದೆಯನ್ನು ಧರಿಸಿದ ಒಂದು ತರುಣಿ ಪ್ರತ್ಯಕ್ಷಳಾಗ್ತಾಳೆ. ಅವಳು ಏಕಾಂಗಿನಿಯಾಗಿ ಆ ಕಿರಾತರೆಲ್ಲರ ಉಸಿರನ್ನು ಅಡಗಿಸಿ ಮತ್ತೆ ನೃಗನ ಶರೀರದೊಳಗಡೆ ಸೇರ್ಕೊಂಡ್ಬಿಟ್ಟು ಮಾಯ ಆಗ್ಬಿಡ್ತಾಳೆ. ಈ ಅದ್ಭುತ ದೃಶ್ಯವನ್ನು ವೀಕ್ಷಿಸ್ತಾ ಇರ್ತಕ್ಕಂಥ ನೃಗಮಹಾರಾಜನಿಗೆ ಆಶ್ಚರ್ಯ ಆಗೋಗ್ಬಿಡುತ್ತೆ. ಯಾಕಂದ್ರೆ ಅವನಿಗೆ ಗೊತ್ತಿರಲಿಲ್ಲ ಏನು ಅಂತ. ತನ್ನ ಕುದುರೆಯನ್ನ ಏರಿ ಅತ್ಯಂತ ಶೀಘ್ರವಾಗಿ ವಾಮದೇವನ ಆಶ್ರಮ ಸೇರಿಕೊಂಡು ಮಹರ್ಷಿಯ ಪಾದಗಳಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ಮುನಿವರೇಣ್ಯ, ನಾನು ಬೇಟೆಯಾಡಲೆಂದು ಹೋಗಿ ಬಳಲಿಕೆಯಿಂದ ವಿಶ್ರಾಂತಿ ಪಡೆಯುತ್ತಿದ್ದೆ. ಅಪಕಾರ ಮಾಡಿಕೆ ಅಂತಂದೇ ಅಸಂಖ್ಯಾತ ಕಿರಾತರು ನನ್ನ ಮೇಲೆ ಎರಗಕ್ಕೆ ಬಂದರು. ಆಗ ನನ್ನ ಶರೀರದಿಂದ ಓರ್ವ ಸ್ತ್ರೀ ಪ್ರಕಟಗೊಂಡು ಆ ದುಷ್ಟರನ್ನು ಸಂಹರಿಸಿದ್ಲು. ಆ ಕಿರಾತರು ಯಾರು? ಅವರನ್ನು ಕೊಂದ ಆ ಧೀರವನಿತೆ ಯಾರು? ಇದೆಲ್ಲವೂ ನನ್ನನ್ನು ಬೆರಗುಗೊಳಿಸ್ಬಿಟ್ಟಿದೆ, ಆಶ್ಚರ್ಯ ಆಗ್ಬಿಟ್ಟಿದೆ ನನಗೆ. ಮಹಾತ್ಮ, ನನ್ನಲ್ಲಿ ಕೃಪೆಯನ್ನು ತೋರಿ ಈ ವಿಷಯವನ್ನು ವಿಶದಪಡಿಸುವಂತ ಕೇಳಿಕೊಳ್ತಾನೆ. ಆಗ ವಾಮದೇವ ಮಹರ್ಷಿಗೆ ನೃಗನ ಮೇಲೆ ಕನಿಕರ ಉಂಟಾಗಿ ಹೇಳ್ತಾನೆ, ಹೇ ರಾಜ, ನೀನು ಹಿಂದಿನ ಜನ್ಮದಲ್ಲಿ ಶೂದ್ರ ಕುಲದಲ್ಲಿ ಹುಟ್ಟಿದ್ದೆ, ಆದರೂ ನೀನು ಶ್ರದ್ಧಾಭಕ್ತಿಗಳಿಂದ ಸಾಧುಸಂತರನ್ನು ಆರಾಧಿಸ್ತಾ ಇದ್ದೆ, ಅವರ ಕೃಪೆಗೆ ಪಾತ್ರನಾಗಿರ್ತಕ್ಕಂಥನಾದೆ. ಅವರು ಶ್ರಾವಣ ಶುಕ್ಲ ದ್ವಾದಶಿಯಲ್ಲಿ ಪುಣ್ಯವ್ರತವನ್ನು ಮಾಡಬೇಕಾಗಿ ನಿನಗೆ ಹೇಳಿದ್ರು. ಅವರ ಮಾತಿನಂತೆ ನೀನು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಶಾಸ್ತ್ರಸಮ್ಮತವಾಗಿ ಶ್ರಾವಣ ಶುಕ್ಲ ದ್ವಾದಶಿಯೆಂದು ಶ್ರಾವಣ ಶುಕ್ಲ ದ್ವಾದಶಿ ಎಂದು ಈ ಒಂದು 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 ಪುಣ್ಯವ್ರತವನ್ನು ಮಾಡದೆ. ಆ ಪುಣ್ಯವ್ರತದ ಫಲದಿಂದಾಗಿ ಈ ಜನ್ಮದಲ್ಲಿ ನೀನು ಕ್ಷತ್ರಿಯ ಕುಲದಲ್ಲಿ ಜನಿಸ್ತಕ್ಕಂಥ ಭಾಗ್ಯ ನಿನಗೆ ಲಭ್ಯವಾಯಿತು. ಆ ವ್ರತಫಲವೇ ನಿನಗೆ ರಾಜ್ಯಲಕ್ಷ್ಮಿಯನ್ನು ಕೊಡ್ತು. ಆಪತ್ಕಾಲ ಬಂದಾಗ ಆ ದ್ವಾದಶಿ ಪುಣ್ಯತಿಥಿಯೇ ಸ್ತ್ರೀ ರೂಪದಲ್ಲಿ ಬಂದು ನಿನ್ನನ್ನು ರಕ್ಷಿಸ್ತಾ ಇದ್ದಾಳೆ ಅಂತಕ್ಕಂಥ ಒಂದು ವಿಷಯವನ್ನ ಮುನಿ ರಾಜನಿಗೆ ಹೇಳಿ ಅವನಿಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾನೆ. ವಾಮದೇವನ ಕೃಪೆಯಿಂದ ಮೃಗರಾಜನಿಗೆಲ್ಲ ಹಿಂದಿನ ಜನ್ಮದ ವಿಷಯಗಳೆಲ್ಲ ತಿಳ್ಕೊಳ್ದಂಗಾಯಿತು. ಸಂತೋಷದಿಂದ ಅವನು ತನ್ನ ನಗರಕ್ಕೆ ವಾಪಸ್ಸಾಗ್ತಾನೆ. ಇನ್ನು ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.